ಮತ್ತೊಂದ್ ಕಡೆ ದರ್ಶನ್ ಅವರ ಮಾಜಿ ಮ್ಯಾನೇಜರ್ ಮಲ್ಲಿ ನಾಪತ್ತೆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಮಲ್ಲಿಕಾರ್ಜುನ್ ಅಡಗಿರುವಂತಹ ಜಾಗವನ್ನ ಡಿಸಿಪಿ ಗಿರೀಶ್ ಅವರು ಪತ್ತೆ ಹಚ್ಚಿದ್ದಾರೆ. ಹಾಗಾದ್ರೆ ದರ್ಶನ್ರ ಮಾಜಿ ಮ್ಯಾನೇಜರ್ ಇರೋದೆಲ್ಲಿ, ನಾಪತ್ತೆ ಯಾಕಾಗಿದ್ರು? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ದರ್ಶನ್ ಮಾಜಿ ಮ್ಯಾನೇಜರ್ ಮಲ್ಲಿ ನಾಪತ್ತೆ ಕೇಸ್ಗೆ ಟ್ವಿಸ್ಟ್. ದರ್ಶನ್ ಸ್ಯಾಂಡಲ್ವುಡ್ನಲ್ಲಿ ಒಂದಲ್ಲ ಒಂದು ವಿಚಾರದಿಂದ ಸಿನಿಮಾ ಹೊರತಾಗಿಯೂ ಸುದ್ದಿಯಾಗಿದ್ದಾರೆ. ಸದ್ಯ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿರುವ ದರ್ಶನ್ಗೆ ಈ ಹಿಂದೆ ಮ್ಯಾನೇಜರ್ ಆಗಿದ್ದ ಮಲ್ಲಿಕಾರ್ಜುನ್ ಅಲಿಯಾಸ್ ಮಲ್ಲಿ ನಾಪತ್ತೆಯಾಗಿದ್ದ. ಹೀಗಾಗಿ ಹಲವು ಅನುಮಾನಗಳು ಹುಟ್ಟಿಕೊಂಡಿದ್ವು. ಇದರ ಬೆನ್ನಲ್ಲೇ ಡಿಸಿಪಿ ಗಿರೀಶ್ ಅಡಗಿರುವ ಜಾಗವನ್ನ ಪತ್ತೆ ಮಾಡಿದ್ದಾರೆ. 7 ವರ್ಷಗಳಿಂದ ನಾಪತ್ತೆಯಾಗಿರುವ ಮಲ್ಲಿಕಾರ್ಜುನ್ ಬಗ್ಗೆ TV9 ತಂಡ ಕೂಡ ಹುಡುಕಾಟ ನಡೆಸಿತ್ತು. ಈಗ ಮಲ್ಲಿಕಾರ್ಜುನ್ ಬಿಲ ಪತ್ತೆಯಾಗಿದೆ. ದರ್ಶನ್ ಮಾಜಿ ಮ್ಯಾನೇಜರ್ ಮಲ್ಲಿ ಗೋವಾದಲ್ಲಿ ತಲೆಮರೆಸಿಕೊಂಡಿದ್ದಾನೆ. ನಾಪತ್ತೆಯಾದ ಬಳಿಕ ಗದಗ್ನಲ್ಲಿದ್ದ ಮಲ್ಲಿ ಮುಂಬೈಗೆ ಶಿಫ್ಟ್ ಆಗಿದ್ದ. ಸದ್ಯ ಮುಂಬೈ ಬಳಿಕ ಗೋವಾದಲ್ಲಿ ತಲೆಮರೆಸಿಕೊಂಡಿದ್ದಾನೆ. ಮಲ್ಲಿ ಗೋವಾದಲ್ಲಿರುವ ಬಗ್ಗೆ TV9ಗೆ ಖಚಿತ ಮಾಹಿತಿ ಲಭ್ಯವಾಗಿದೆ. ಆರೋಪ 1, ಪ್ರೇಮ ಬರಹ ಚಿತ್ರದ ವಿತರಣೆಯಲ್ಲಿ 1 ಕೋಟಿ ಚೆಕ್ ಬೌನ್ಸ್. ಅರ್ಜುನ್ ಸರ್ಜಾ ಪ್ರೇಮ ಬರಹ ಚಿತ್ರವನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದ ಮಲ್ಲಿಕಾರ್ಜುನ್ 1 ಕೋಟಿ ಹಣ ಕೊಟ್ಟಿರಲಿಲ್ಲ. ಹೀಗಾಗಿ ಅರ್ಜುನ್ ಸರ್ಜಾ ಚೆಕ್ ಬೌನ್ಸ್ ಪ್ರಕರಣ ದಾಖಲಿಸಿದ್ರು. ಆ ಬಳಿಕ ಮಲ್ಲಿಕಾರ್ಜುನ್ ನಾಪತ್ತೆಯಾಗಿದ್ದ. ಆರೋಪ 2, ನಟ ದರ್ಶನ್ಗೆ 2 ಕೋಟಿ ಮೋಸ ಮಾಡಿರುವ ಆರೋಪ. ದರ್ಶನ್ ಸಿನಿಮಾಗಳ ಡಿಸ್ಟ್ರಿಬ್ಯೂಷನ್ ನೋಡಿಕೊಳ್ತಿದ್ದ ಮಲ್ಲಿಕಾರ್ಜುನ್ ಸಿನಿಮಾ ವಿತರಣೆಯಲ್ಲಿ ಹಣ ಕಳೆದುಕೊಂಡಿದ್ದ. ಮೊದಮೊದಲು ದರ್ಶನ್ ಮಲ್ಲಿಕಾರ್ಜುನ್ಗೆ ಸಹಾಯ ಮಾಡಿದ್ದ ಬಗ್ಗೆ ಮಾಹಿತಿ ಇದೆ. ನಂತರ ನಟ ದರ್ಶನ್ಗೂ 2 ಕೋಟಿ ಮೋಸ ಮಾಡಿ ನಾಪತ್ತೆಯಾಗಿದ್ದಾನೆ ಎನ್ನಲಾಗಿದೆ. ಆರೋಪ 3, ಮಲ್ಲಿಕಾರ್ಜುನ್ ವಿರುದ್ಧ ಗಾಂಧಿನಗರದಲ್ಲಿ 11 ಕೋಟಿ ಮೋಸ. ಇಷ್ಟೇ ಅಲ್ಲದೆ ಮಲ್ಲಿಕಾರ್ಜುನ್ ಗಾಂಧಿನಗರದಲ್ಲಿ 11 ಕೋಟಿ ಮೋಸ ಮಾಡಿರುವ ಆರೋಪವೂ ಇದೆ. ಇನ್ನು ಶ್ರೀ ಕಾಲಕಾಲೇಶ್ವರ ಎಂಟರ್ಪ್ರೈಸಸ್ ಕಂಪನಿ ಮೂಲಕ ಮಲ್ಲಿಕಾರ್ಜುನ್ ಕುಟುಂಬದವರು ಸದ್ಯ ಗದಗದಲ್ಲಿ ವಾಸವಾಗಿದ್ದಾರೆ. ಮಲ್ಲಿಕಾರ್ಜುನ್ ಪತ್ನಿ ಸದ್ಯ ಕೊಪ್ಪಳದಲ್ಲಿದ್ದಾರೆ. 4 ವರ್ಷಗಳ ಹಿಂದೆ ನನ್ನನ್ನ ಹುಡುಕುವ ಪ್ರಯತ್ನ ಮಾಡಬೇಡಿ, ಸಾಲ ತೀರಿಸಲು ಹಣ ಹೊಂದಿಸಿಕೊಂಡು ಬರ್ತೀನಿ ಅಂತ ಪತ್ನಿ ತೇಜಸ್ವಿನಿಗೆ ಪತ್ರ ಬರೆದು ನಾಪತ್ತೆಯಾಗಿದ್ದ. Bureau report, TV9.